ಹಲೋ, ನಮಸ್ತೆ, welcome to Aduge number one. ಇವತ್ತು ನಾನು ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಸಜ್ಜಿ ರೊಟ್ಟಿ ಮಾಡಿ ತೋರಿಸಿದ್ದೆ, ಇವತ್ತು ಶೇಂಗಾ ಹೋಳಿಗೆ ಮಾಡ್ತಾಯಿದ್ದೀನಿ. ಹಾಗಿದ್ರೆ ತಡ ಮಾಡ್ದೆ ಸ್ಟಾರ್ಟ್ ಮಾಡೋಣಂತ. ನಾನಿಲ್ಲಿ ಎರಡು ಕಪ್ನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ನೀವು ಮೈದಾ ಬೇಕಾದರೂ ಹಾಕೋಬಹುದು. ಇದನ್ನು ಸಾನಿಸ್ಕೊಂಡು ಹಾಕೋತೀನಿ. ಇದಾದಮೇಲೆ ಅರ್ಧ ಕಪ್ನಷ್ಟು ಇದಕ್ಕೆ ಸೂಜಿ ರವೆ ತೊಗೊಂಡಿದ್ದೀನಿ. ನಾವೇನು ಉಪ್ಪಿಟ್ಟಿಗೆ ಬಳಸ್ತೀವಲ್ಲ ಅದು ರವಕ್ಕಿಂತ ಸ್ವಲ್ಪ ಜಿನ್ನಗೆ ಬರುತ್ತೆ ನೋಡಿ, ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ನಷ್ಟು ನೀರು ಹಾಕಿ ಇದನ್ನು ಗಟ್ಟಿಯಾಗಿ ನಾದ್ಕೋಬೇಕು. ನಾವು ಚಪಾತಿ ಹಿಟ್ಟಿಗೆ ನಾದ್ಕೋತೀವಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು ನೋಡ್ರಿ. ನೋಡ್ರಿ, ಈ ಥರ ಕೈಯಿಂದ ನಾದಿ ನಾದಿ ಇದನ್ನು ಗಟ್ಟಿಯಾಗಿ ನಾದ್ಕೊಂಡು ಒಂದು ಮುಚ್ಚಳನ ಮುಚ್ಚಿಟ್ಟು ಇದನ್ನು ಅರ್ಧ ತಾಸು ಮೇಲೆ ಇಡಬೇಕ್ರಿ. ಈಗ ನೆಕ್ಸ್ಟ್ ನಾವು ಶೇಂಗಾನ ಹುರ್ಕೊಳ್ಳೋಣ. ನಾನಿಲ್ಲೇ ಎರಡು ಕಪ್ನಷ್ಟು ಶೇಂಗಾ ಕಾಳನ್ನ ತೊಗೊಂಡಿದ್ದೀನಿ. ಇದು ಸಿಪ್ಪೆ ಸುಲುವರ್ ಮೇಲ್ಗಡೆ ಓಪನ್ನಾಗಿ ಸಿಪ್ಪೆ ಸುಲಿತಾವಲ್ಲ ಅಲ್ಲಿವರೆಗೂ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು ನೋಡ್ರಿ. ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಮಾಡ್ಕೊಳ್ರಿ. ಇದಾದಮೇಲೆ ನಾನು ಅರ್ಧ ಕಪ್ನಷ್ಟು ಎಳ್ಳನ್ನು ಉಪಯೋಗಿಸಿದ್ದೀನಿ ರೀ, ಬಿಳಿ ಎಳ್ಳು. ಇದನ್ನೂ ಕೂಡ ಸಣ್ಣಗೆ ಉರಿ ಇಟ್ಟು ಇದನ್ನು ಹುರ್ಕೊಳ್ಳೋಣ ರೀ. ನಾವು ಮೊದಲೇನು ಇದು ಹುರಿಯುವಾಗ ಭಾಳ ಕೆಲಸ ಇರುತ್ತೆ ನೋಡಿರಿ. ಚಂದಾಗ ಹುರ್ಕೊಂಡ್ರೆ ಹೋಳ್ಗೆ ಟೇಸ್ಟ್ ಭಾಳ ಚಲೋ ಆಗ್ತೈತೆ ರೀ. ಇದಾದಮೇಲೆ ನಾನು ಇದೆಲ್ಲ ತಣ್ಣಗೆ ಆಗ್ಬೇಕು ನೋಡಿರಿ. ಶೇಂಗಾ ಮತ್ತು ಎಳ್ಳು ತಣ್ಣಗಾಗಿಂದ ಇದನ್ನು ಜಾರಿಗೆ ಸೇರಿಸ್ಕೋಬೇಕು. ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಪೂರ್ತಿಯಾಗಿ ನುಣ್ಣಗೆ ಪೌಡ್ರಾಗಿ ಮಾಡ್ಕೋಬೇಕು ನೋಡಿರಿ. ಇದು ಎಳ್ಳು ಮತ್ತು ಶೇಂಗಾ ಎರಡು ಸೇರಿಸಿ ನಾನು ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿರಿ, ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೆ, ಹಿಂಗೆ ಪೌಡ್ರ್ ಆಗ್ಬೇಕು ನೋಡಿರಿ. ನಾನು ಇದಕ್ಕೆ ಬೆಲ್ಲ ಸೇರಿಸಿಲ್ರಿ, ಮೊದಲಷ್ಟೇ ನಾನು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಅದಾದಮೇಲೆ ನಾನು ಬೆಲ್ಲನ ಒಂದೂವರೆ ಕಪ್ನಷ್ಟು ತೊಗೊಂಡಿದ್ದೀನಿ ರೀ. ಎರಡು ಕಪ್ಪು ಶೇಂಗಾ ಮತ್ತು ಅರ್ಧ ಕಪ್ಪು ಎಳ್ಳಿಗೆ ನಾನು ಇಲ್ಲಿ ಒಂದೂವರೆ ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ ರೀ. ನೀವು ಬೆಲ್ಲ ಕಡಿಮೆ ಬೇಕಾದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೊಳ್ರಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ನೀರು ಹಾಕಿ ಬೆಲ್ಲನ ಕರಗುವಷ್ಟು ಇದನ್ನು ಗ್ಯಾಸ್ ಆನ್ ಮಾಡಿ ಕರಗಿಸ್ಕೊಳ್ಬೇಕು ನೋಡಿರಿ. ಗ್ಯಾಸ್ ಸ್ಟೋವ್ನ ಇದನ್ನು ಮೀಡಿಯಮ್ ಇಟ್ಕೊಂಡು ಕರಗಿಸ್ಕೊಳ್ರಿ. ಹಿಂಗೆ ಪೂರ ಒಂದು ಎರಡು ಎರಡು ನಿಮಿಷದಾಗ ಬೆಲ್ಲ ಕರಗುತ್ತೆ ರೀ. ಅದಾದಮೇಲೆ ಸ್ಟೋವ್ ಆಫ್ ಮಾಡಿಬಿಡ್ರಿ. ಮತ್ತು ಇದನ್ನ ಏನು ಮಾಡ್ಕೋಬೇಕಂದ್ರೆ, ಈಗ ಸಾನ್ಸು ಜರಡಿ ಏನಾರು ಇರದೇ ಇರುತ್ತಲ್ಲ ರೀ, ಚಹಾ ಸೋಸೋದಾತು, ಇದು ಹೋಳ್ಗೆ ಮಾಡೋ ಹೂರ್ಣ ಸಾನ್ಸೋದು ಇರ್ತೈತಲ್ಲ ರೀ, ಅದ್ರೊಳಗೆ ಇದನ್ನು ಸೋಸ್ಕೊಂಬಿಡ್ರಿ. ಮೇಲೆ ಕಸ ಕಡ್ಡಿ ಏನಾರ ಇದ್ರೆ ಬರ್ತೈತೆ ರೀ. ಬೆಲ್ಲ ಕರಗಿಸ್ಕೊಳ್ಳುವಾಗ ಪಾಕ್ ಬರೋ ಮಟ್ಟ ತಡಿಬಾರ್ದ್ರಿ. ಮತ್ತು ಆಮೇಲೆ ಹೂರ್ಣ ಗಟ್ಟಿ ಆಗಿಬಿಡ್ತೈತೆ ನೋಡಿರಿ. ಶೇಂಗಾ ಹೂರ್ಣ ಪಟ್ನ ಆರಿಸ್ಬಿಡ್ಬೇಕು ನೋಡಿರಿ.
ನೋಡ್ರಿ, ಈಗ ಪೂರ್ತಿ ನಾನು ಸಾನಿಸ್ಕೊಂಡೆ. ಈ ಥರ ಪಾಕ ಕೆಳಗೆ ಇಳ್ದತಿ. ಇದಕ್ಕೆ ನಾನು ಮಾಡ್ಕೊಂಡಿರೋ ಪೌಡ್ರನ್ನ ಶೇಂಗಾ ಮತ್ತು ಎಳ್ಳು ಪೌಡ್ರ್ ಮಾಡಿದ್ನಿಲ್ರಿ, ಅದನ್ನು ಸೇರಿಸ್ಕೊತೀನಿ ರೀ. ಪೌಡರ್ ಅದೆಲ್ಲ ಹಾಕಿದ ಮೇಲೆ ಚೆಂದಾಗ ಮಿಕ್ಸ್ ಮಾಡಿಕೊಡ್ರಿ. ನಿಮಗೆ ಏನಾರ ಗಟ್ಟಿ ಅನ್ನಿಸ್ತಂದ್ರೆ ಸ್ವಲ್ಪ ಹಾಲು ಹಾಕ್ಕೊಡ್ರಿ. ಹಾಲು ಹಾಕ್ಕೊಂಡು ಇದನ್ನು ಕಲಿಸ್ಕೊಡ್ರಿ. ಇದಕ್ಕೆ ಒನ್ ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕಿ ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ನೋಡಿರಿ, ಶೇಂಗಾ ಹೂರಣ ಹಿಂಗಾಗೈತೆ ನೋಡಿರಿ. ಇದನ್ನು ಸ್ವಲ್ಪ ಸ್ವಲ್ಪ ಉಂಡೆ ಮಾಡಿ ಇಟ್ಕೋಬೋದು. ನಾನು ಹಂಗೆ ಮಾಡಿಲ್ರಿ, ಲಟ್ಟಿಸ್ಕೊಂತ ಒಂದೊಂದು ಉಂಡೆ ಹಾಕಿ ಇದನ್ನು ತುಂಬಿ ಹೋಳ್ಗೆ ಮಾಡ್ಕೊಂಡು ಈಗ ಹಿಟ್ಟನ್ನು ಇನ್ನೊಂದು ಸಾರಿ ಮಿದ್ಕೊಳ್ಳೋಣ ರೀ. ಮಿದ್ಕೊಂಡು ಈ ಥರ ಸಣ್ಣ ಸಣ್ಣಾಗಿ ರೋಲ್ ಮಾಡಿಕೊಂಡು ಈಗ ಮಾಡಿಟ್ಕೊಂಡಿರುವ ಶೇಂಗಾ ಹೂರ್ಣನ ಒಂದು ಮೀಡಿಯಮ್ ಸೈಜ್, ಎಲ್ಲದೂ ಒಂದು ಚೆನ್ನಾಗಿ ಮೀಡಿಯಮ್ ಸೈಜ್ನಾಗ ಮಾಡಿಕೊಡ್ರಿ. ದೊಡ್ಡದು ಒಂದು ಸಣ್ಣದು ಆದ್ರೆ ಚಂದ ಕಾಣೋದಿಲ್ಲ ನೋಡಿರಿ. ಇಷ್ಟಿಷ್ಟ ಮಾಡ್ಕೊಂಡು ಇದನ್ನು ತುಂಬ್ಕೊಡ್ರಿ. ನಾವು ಹೋಳಿಗೆ ಮಾಡ್ತೀವಲ್ರಿ, ಅದೇ ಥರ ನೋಡಿರಿ. ಹಿಟ್ಟು ಮತ್ತು ಹೂರಣ ಒಂದೇ ಸಮ ಇರ್ಬೇಕು ರೀ, ಅಂದ್ರೆ ಹೋಳ್ಗೆ ಭಾಳ ಚಂದ ಬರ್ತಾವೆ. ಯಾವುದೇ ಹೋಳ್ಗೆ ಆಗಲಿ ರೀ, ಎರಡೂ ಸಮ ಇದ್ರೆ ಚಂದ ಬರ್ತಾವೆ ರೀ. ಈ ಥರ ತುಂಬಿಕೊಂಡು ಅಕ್ಕಿ ಹಿಟ್ಟು ಅಥವಾ ನೀವು ಗೋಧಿ ಹಿಟ್ಟನ್ನು ಯಾವ್ದಾರ ಹಚ್ಕೊಂಡು ಇದನ್ನು ಲಟ್ಟಿಸ್ಕೋಬೋದು ರೀ. ಸಾವಕಾಶ ಲಟ್ಟಿಸ್ಕೊಳ್ಳೋದ್ರಿ. ಎಲ್ಲ ಹೋಳ್ಗೆನೂ ಮಾಡಿಟ್ಕೊಂಡು ಬೇಯಿಸ್ಕೊಳಕ್ಕೆ ಹೋಗಬೇಡ್ರಿ. ಒಂದು ಐದು ಅಥವಾ ಆರು ಮಾಡಿಕೊಂಡು ಇದನ್ನು ಬೇಯಿಸ್ಕೊಡ್ರಿ. ಯಾಕಂದರೆ ಇದು ಶೇಂಗಾ ಬೆಲ್ಲ ಕರಗಿ ಮೆತ್ತಗಾಗ್ಬಿಡ್ತೈತ್ರಿ, ಪಟ್ನ ಬೇಯಿಸ್ಕೋಬೇಕ್ರಿ. ಐದು ಅಥವಾ ಆರು ಮಾಡಿ ಹಿಂಗೆ ಇಟ್ಕೊಂಡು ಇವನ್ನ ಬೇಯಿಸ್ಕೊಳ್ಳೋಣ್ರಿ. ನೋಡಿರಿ, ಈ ಸೈಜ್ನಾಗ ನಾನು ಎಲ್ಲ ಹೋಳ್ಗೆನೂ ಮಾಡಿಟ್ಕೊಂಡೀನಿ ರೀ. ಈಗ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿರಿ. ಸ್ವಲ್ಪ ದಪ್ಪಾಗಿ ಲಟ್ಟಿಸ್ಕೊಡ್ರಿ, ಚಂದ ಬರ್ತಾವೆ. ಏನೇ ಆಗಲಿ ರೀ, ನಮ್ಮ ಉತ್ತರ ಕರ್ನಾಟಕದ ಅಡಿಗೆನ ಭಾಳ ಚಂದ ನೋಡಿರಿ. ನೀವು ಬೇರೆ ಕಡೆ ಹೋಲಿಸಿದ್ರೆ ಏನೂ ಅಲ್ರಿ, ನಮ್ಮದೇ ಫಸ್ಟ್ ನಂಬರ್ ಅಂತ ಹೇಳ್ಬೋದು ನೋಡಿರಿ. ನಾನಾ ಥರ ಅದಾವೆ ರೀ, ಶೇಂಗಾ ಹೋಳ್ಗೆ, ಎಳ್ಳು ಹೋಳ್ಗೆ, ಎಣ್ಣೆ ಹೋಳ್ಗೆ, ಮತ್ತು ಈ ಸಜ್ಜೆ ರೊಟ್ಟಿ, ಜೋಳದ ರೊಟ್ಟಿ, ಭಾಳ ಥರ ಥರ ಅದಾವೆ ರೀ. ಒಂದೊಂದು ಒಂದೊಂದು ರುಚಿ ಇರ್ತಾವೆ ನೋಡಿರಿ. ಈಗ ನೋಡಿರಿ, ನಾನು ನಿಮ್ಮ ಜೊತೆ ಮಾತಾಡ್ಕೊಂತ ಐದಾರು ಹೋಳ್ಗಿನ ಮಾಡಿ ಇಟ್ಕೊಂಡೇನಿ ರೀ. ಈಗ ಸಣ್ಣಗೆ ಉರಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ್ರಿ. ಯಾವುದು ಎಣ್ಣೆ ಬೇಡ, ಯಾವುದು ತುಪ್ಪ ಬೇಡ, ಇದನ್ನು ಸಣ್ಣ ಉರಿನಾಗ ಇದನ್ನು ಬೇಯಿಸ್ಕೊಳ್ಳೋದಾಯ್ತು ರೀ. ಎರಡು ನಿಮಿಷ ಒಂದು ಕಡೆ ಬೇಯಿಸ್ಕೊಡ್ರಿ, ಇನ್ನು ಎರಡು ನಿಮಿಷ ಇನ್ನೊಂದು ಕಡೆ ಬೇಯಿಸ್ಕೊಡ್ರಿ. ಹೊತ್ತಿಸ್ಬೇಡ್ರಿ, ಹೊತ್ತಿಸಿದ್ರೆ ಮಾತ್ರ ಟೇಸ್ಟ ಹಾಳಾಗತ್ತೆ ರೀ. ಚಂದಾಗ ಸಣ್ಣಗೆ ಉರಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಳೋದು ನೋಡಿರಿ. ಇಷ್ಟ ಆದ್ರೆ ಹೋಳ್ಗೆ ರೆಡಿ ಆಯ್ತು ನೋಡಿರಿ. ಇದನ್ನು ಹದಿನೈದು ದಿನಗಳ ಮಟ್ಟ ಇಟ್ಕೊಂಡು ನೀವು ತಿನ್ಕೋಬೋದು.
ರೆಸಿಪಿ ಇಷ್ಟ ಆಗಿದ್ರೆ ಈಗ ಟ್ರೈ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.